ನಮಸ್ಕಾರ, ನಾನು ನಾಗೇಂದ್ರ ಬಾಬು ಅಂತ ಹಿರಿಯ ನಾಗರಿಕ. ಆತ್ಮೀಯರೇ, ಪ್ರಕೃತಿ ಮನುಷ್ಯನ ಮೇಲೆ ಯಾವ ಸಂದರ್ಭದಲ್ಲಿ ಆಗ ಆದರೂ ಸಹ ಜಯ ಪಡೆದುಕೊಳ್ಳುತ್ತೆ. ಪ್ರಕೃತಿಯ ಮುಂದೆ ಮನುಷ್ಯ ಕೇವಲ ಅಲ್ಪ ಮಾತ್ರ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಚೈತ್ರ ಮಾಸ, ಉಗಾದಿ ನಂತರ ಚೈತ್ರ ಮಾಸ ಕಳೆದಿದೆ, ವೈಶಾಖ ಮಾಸ ಬರ್ತಾ ಇದೆ. ಈ ಚೈತ್ರ ಮತ್ತು ವೈಶಾಖ ಮಾಸ ಬಂತು ಅಂದರೆ ಸೂರ್ಯದೇವ ತನ್ನ ಪ್ರಭಾವನ ತುಂಬ ತೀವ್ರಗತಿಯಲ್ಲಿ ತೋರಿಸ್ತಾನೆ. ಈಗ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದಾಖಲೆ ಪ್ರಮಾಣ ಎಂಬಂತೆ ನಿನ್ನೆ ಗುಡಿಬಂಡೆಯಲ್ಲಿ ನಲವತ್ತೊಂದು ಸೆಲ್ಸಿಯಸ್ ತಾಪಮಾನ ದಾಖಲಾಗಿತ್ತು. ಅದೇ ರೀತಿ ಚಿಕ್ಕಬಳ್ಳಾಪುರದಲ್ಲಿ ನಿನ್ನೆ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಮಾನ್ಯರೇ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಯಾಕಾದರೂ ಈ ಬದುಕು ಬೇಕು ಅಂತಂದ್ಬಿಟ್ಟು ಮನಸ್ಸು ನಿಸ್ಸಾರ ಆಗತ್ತೆ. ಈ ಅಧಿಕ ಬಿಸಿಲಿನ ತಾಪಮಾನದಿಂದ ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಇದರ ದುಷ್ಪರಿಣಾಮ ಬೀರ್ತಾ ಇದೆ. ಪ್ರಾಣಿ ಪಕ್ಷಿಗಳು ನೀರಿಲ್ದಿರ ಸಾಯ್ತಾ ಇದೆ. ಕೆರೆಗಳು ಬತ್ತು ಹೋಗಿ ಸಾವಿರಾರು ಮೀನುಗಳು ಸತ್ತೋಗ್ತಾ ಇದೆ. ಇದು ತಪ್ಪಿಸ್ಕೊಳ್ಳೋಕ್ಕಾಗೋದೇ ಇಲ್ಲ. ಆದರೆ ಆರೋಗ್ಯ ಕಾಪಾಡ್ಕೋಬೋದು. ಅದಕ್ಕೊಂದು ಪುಟ್ಟ ಸಲಹೆ ನಾನು ನಿಮಗೆಲ್ಲ ನೀಡ್ತಾ ಇದ್ದೀನಿ. ಇದು ವಿಶೇಷವಾಗಿ ಹಿರಿಯ ನಾಗರಿಕರಿಗೆ ತುಂಬ ಮಹತ್ವಪೂರ್ಣ. ಆತ್ಮೀಯರೇ, ಹಿರಿಯ ನಾಗರಿಕರು ಬೆಳಗ್ಗೆ ಮನೆಯಿಂದ ಈಚೆಗೆ ಬರಬೇಕಾದ್ರೆ ಕಡ್ಡಾಯವಾಗಿ ಕೊಡೆ ತೆಗೆದುಕೊಂಡು ಬರಬೇಕು. ಬಿಸಿಲಿನಿಂದ ಕೊಡೆ ಮೂಲಕ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋಬೇಕು. ಹಾಗೂ ಒಂದು ಬಾಟಲ್ನಲ್ಲಿ ತಣ್ಣಗಿರೋ ನೀರು ಅವ್ರು ಯಾವಾಗಲೂ ಒಂದು ಚಿಕ್ಕ ಬ್ಯಾಗ್ನಲ್ಲಿ ಇಟ್ಕೊಂಡು ಬರಬೇಕು. ಹಾಗೆ ಗ್ಲೂಕೋಸ್ ಸಹ ಅತಿ ಅವಶ್ಯಕವಾಗಿರಬೇಕು. ಕಾರಣ, ಬಿಸಿಲಿನ ಕಾರಣ ನಿಸ್ಸಾರ ಆಗಿ ಏನಾದ್ರೂ ಶುಗರ್ ಲೋ ಆದರೆ ಆ ಸಂದರ್ಭದಲ್ಲಿ ಅಲ್ಲೇನೇ ಸ್ವಲ್ಪ ಗ್ಲೂಕೋಸ್ ಬಾಯಿನಲ್ಲಿ ಹಾಕ್ಕೊಂಡ್ರೆ ಜೀವ ಉಳಿಸ್ಕೋಬೋದು. ಇನ್ನು ಪ್ರಾಣಿ ಪಕ್ಷಿಗಳನ್ನು ಉಳಿಸ್ಬೇಕು ಅಂದರೆ ನಮ್ಮ ಕೈನಲ್ಲಿ ಆಗಿರೋದೇನೆ ಯಾವುದೋ ಮಡಕೆನಲ್ಲೋ ಅಥವಾ ಅರ್ಧ ಕಟ್ಟಾಗಿರೋ ಬಕೆಟ್ನಲ್ಲೋ ನೀರು ನಮ್ಮ ಮನೆ ಮುಂದೆ ಇಡಬೇಕು, ಮಾಡಿ ಮೇಲೆ ಇಡಬೇಕು. ಇದರಿಂದ ಪಕ್ಷಿಗಳು ಪ್ರಾಣಿಗಳು ಜೀವ ಉಳಿಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಈ ಬಿಸಿಲಿನ ತಾಪಮಾನ ಇಷ್ಟೇ ಅಲ್ದಿರ ವ್ಯಾಪಾರ ರಂಗದಲ್ಲೂ ಚಲನಚಿತ್ರ ರಂಗದಲ್ಲೂ ತುಂಬ ಪರಿಣಾಮ ಬೀರಿದೆ. ಬಿಸಿಲಿನ ಕಾರಣ ಥಿಯೇಟ್ರ್ಗಳು ಖಾಲಿ ಹೊಡಿತಾ ಇದೆ, ಪ್ರೇಕ್ಷಕರಿಲ್ಲದೆ. ಅಂಗಡಿ ಮುಂಗಟ್ಟುಗಳಲ್ಲಿ ಬಂಗಾರದ ಅಂಗಡಿ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ದಿನಸಿ ಅಂಗಡಿ ಇರ್ಬೋದು, ಇಂಥ ಸಾ ದಿನ ಸಾಮಾನ್ಯ ದೈನಂದಿನ ಬದುಕಿಗೆ ಬೇಕಾಗುವಂಥ ವಸ್ತುಗಳನ್ನು ಖರೀದಿ ಮಾಡೋಕ್ಕೆ ಜನ ಬರ್ತಾ ಇಲ್ಲ. ಹನ್ನೊಂದು ಗಂಟೆಯಿಂದ ಐದು ಗಂಟೆ ತನಕ ಇವರು ಖಾಲಿ, ಅಂಗಡಿ ಮಾಲೀಕರು ಖಾಲಿ ಇರ್ತಾರೆ. ವ್ಯಾಪಾರ ವಹಿವಾಟುಗಳು ಕಡಿಮೆ ಆಗಿದೆ. ಏನೇ ಆಗಲಿ ನಾವು ನಮ್ಮ ಆರೋಗ್ಯ ಕಾಪಾಡ್ಕೋಬೇಕು. ಇದಕ್ಕೆಲ್ಲ ಕಾರಣ ನಮ್ಮಲ್ಲಿನ ಸ್ವಾರ್ಥ. ನಾವು ನಮ್ಮ ಬದುಕಿನ ಐಷಾರಾಮಿಗೆ ಮರಗಳನ್ನು ಕಡ್ದಿದ್ದೀವಿ, ಗಿಡಗಳನ್ನು ಬೆಳೆಸಲಿಲ್ಲ. ಮರ ಇಲ್ದಿರ ಸೂರ್ಯನ ಬೆಳಕನ್ನು ಹಸಿರು ತಾನು ಹೀರ್ಕೊಂಡು ಆಮ್ಲಜನಕನ ಕೊಡತ್ತೆ. ಅದು ಅವಕಾಶ ತಪ್ಪಿರೋದ್ರಿಂದ ಇದೆಲ್ಲ ಆಗ್ತಾ ಇದೆ. ಆತ್ಮೀಯರೇ, ಸಾಧ್ಯವಾದಷ್ಟು ನಾವಿನ್ನು ಮುಂದಾದ್ರೂ ಬುದ್ಧಿ ಕಲಿತು ಮರಗಿಡಗಳನ್ನು ಬೆಳೆಸೋಣ ಅಂತೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.